ನಮಸ್ಕಾರ ಸ್ನೇಹಿತರೆ, DiShiRa Vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ತುಂಬಾ ದಿನಗಳ ನಂತರ ನಾವು ಬಂದಿದ್ದೀವಿ, ಬಟ್ ಆದ್ರೂ ಕೂಡ ಒಂದು ಬಹುಮುಖ್ಯವಾದ ವಿಷಯಗಳ ಜೊತೆಗೇನೆ ಬಂದಿದ್ದೀವಿ. ಹಾಗಾಗಿ ಈ ವಿಡಿಯೋನ ಕೊನೆ ತನಕ ತಪ್ಪದೆ ನೋಡಿ. ಇವತ್ತಿನ ವಿಡಿಯೋ ತುಂಬಾನೇ ಮುಖ್ಯವಾಗಿರೋದು, ಯಾಕೆಂದ್ರೆ ಇದರಲ್ಲಿ ನಾನು Mental Health ನ ರಿಲೇಟೆಡ್ ಇಶ್ಯೂಸ್ಗಳ ಬಗ್ಗೆ ಇರ್ಬೋದು ಅಥವಾ Mental Health ಅನ್ನ ಕಾಪಾಡಿಕೊಳ್ಳೋದಕ್ಕೆ ಕೆಲವು ಅಂಶಗಳನ್ನ ಇರ್ಬೋದು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಟ್ರೂ ಕನ್ಫೆಷನ್, ನಾನು ಇದರಲ್ಲಿ ತುಂಬಾ ಎಕ್ಸ್ಪರ್ಟ್ ಖಂಡಿತವಾಗಿಯೂ ಕೂಡ ಅಲ್ಲ, ಆದ್ರೆ ನಾನು ನನ್ನ ಖುಷಿಯನ್ನ ನಗುವನ್ನ ಉಳಿಸ್ಕೊಳ್ಳೋದಕ್ಕೆ ಯಾವ್ದೆಲ್ಲ ಅಂಶಗಳನ್ನ ಗಮನ ಹರಿಸ್ತೀನೋ ಅದನ್ನ ನಿಮ್ಗೂ ಕೂಡ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೂ ಕೂಡ ಇದು ಹೆಲ್ಪ್ ಆಗ್ಬಹುದು ಅನ್ನೋ ನಂಬಿಕೆಯಿಂದ. ಹಾಗೆ Mental Health happiness ಅಂತ ಬರ್ತಿದ್ದಾಗೆ ಮುಖ್ಯವಾಗಿ ನಿಮ್ಗೆ ಅರ್ಥ ಆಗ್ಬೇಕಾಗಿರೋದು, ಇದು ಯಾರೋ ಹೊರಗಡೆಯಿಂದ ತಂದು ನಮ್ಮಲ್ಲಿ ತುಂಬಿಸ್ಬೇಕಾಗಿರೋದು ಅಲ್ಲ ಅನ್ನೋದನ್ನ. Happiness ಖುಷಿ ಅನ್ನೋದು ಹೊರಗಡೆಯಿಂದ ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳುವಂಥದ್ದಾಗ್ಲಿ ಅಥವಾ ಇನ್ಯಾರೋ ತಂದು ನಮ್ಮಲ್ಲಿ ತುಂಬಿಸುವಂಥದ್ದಾಗ್ಲಿ ಖಂಡಿತವಾಗಿಯೂ ಕೂಡ ಅಲ್ಲ. ಆಲ್ರೆಡಿ ನಮ್ಮೊಳಗಡೆ happiness ಅನ್ನೋದು ಪ್ರತಿ ಒಬ್ರಲ್ಲೂ ಕೂಡ ಇರತ್ತೆ. ಅದೇ ನಮ್ಮ ಟ್ರೂ ನೇಚರ್ ಅನ್ನೋದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಹುಡ್ತಿರೋ ಮಗುನಲ್ಲೂ ಕೂಡ happiness ಅನ್ನೋದು ತಾನಾಗೆ ಬಂದಿರತ್ತೆ, ಅದನ್ನ ಯಾರು ಹೊರಗಡೆಯಿಂದ ತುಂಬಿಸೋದಕ್ಕೆ ಬೇಕಾಗಿರಲ್ಲ. ನಮ್ಮ ಹೇಗೆ ಜೀವನ ಅಂತಿದ್ದಂಗೆ ಕಷ್ಟ ಸುಖ ಎರಡು ಇದ್ದೇ ಇರತ್ತೆ ಅನ್ನೋದು ಡಿಫಾಲ್ಟ್ ಮೋಡೋ. ಮನ್ಸು ಅಂತಿದ್ದಂಗೆ ಅದರಲ್ಲಿ happiness ಅನ್ನೋದು ಡಿಫಾಲ್ಟ್ ಆಗಿರತ್ತೆ, ಅದ್ ನಮ್ಮ ಟ್ರೂ ನೇಚರ್ ಅನ್ನೋದನ್ನ ನೀವು ಫಸ್ಟ್ ಬಿಲೀವ್ ಮಾಡ್ಬಿಟ್ರೆ ಇನ್ನು ಮಿಕ್ಕಿರೋ ಅಂಶಗಳ ಕಡೆಗೆ ನಾವು ಗಮನ ಹರಿಸ್ಬೋದು. ಯಾಕೆಂದ್ರೆ ಮಿಕ್ಕಿರೋ ಅಂಶಗಳಲ್ಲಿ ನಾನು ಮೇನ್ ಆಗಿ ಅಡ್ರೆಸ್ ಮಾಡ್ತಿರೋದು ಆ ಖುಷಿಯನ್ನ ಕಳ್ಕೊಳ್ಳದೆ ಇರೋದಕ್ಕೆ ನಾವು ಹೇಗೆ ಕೆಲವೊಂದು ಅಂಶಗಳ ಬಗ್ಗೆ ಗಮನ ಹರಿಸಬಹುದು ಅಂತ. ಖುಷಿನ ಕಳ್ಕೊಳ್ಳೋದು ಅನ್ನೋದು ಕೂಡ ವರ್ಡ್ ತಪ್ಪಾಗ್ಬಹುದು, ಯಾಕೆಂದ್ರೆ ಖುಷಿ ಕಳೆದು ಹೋಗಲ್ಲ, ಸ್ವಲ್ಪ ಮಾಸಿದ ಹಾಗೆ ಕಳೆದು ಹೋದ ಹಾಗೆ ನಮ್ಗೆ ಭಾಸವಾಗತ್ತೆ ಅಷ್ಟೇನೆ. ಸೊ ಫಸ್ಟ್ ಪ್ರತಿ ಒಬ್ರಲ್ಲೂ ಕೂಡ happiness ಅನ್ನೋದು ಆಲ್ರೆಡಿ ಇದೆ, ನಿಮ್ಮ ಮನಸ್ಸಲ್ಲಿ ಖುಷಿ ಅನ್ನೋದು ಆಲ್ರೆಡಿ ಇದೆ ಅನ್ನೋದನ್ನ ನೀವು ಬಿಲೀವ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ಮಿಕ್ಕಿರೋ ವಿಷಯಗಳ ಬಗ್ಗೆ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮುಖ್ಯವಾಗಿ ಖುಷಿ ನಮ್ದು ಯಾವಾಗ ಡಲ್ ಆಗ್ತಾ ಬರುತ್ತೆ? ಸಾಮಾನ್ಯವಾಗಿ ಕೆಲವೊಂದಿಷ್ಟು ಸಿಚುವೇಶನ್ಸ್ಗಳನ್ನ ನಾವು ನೋಡೋಣ. ಯಾರ್ದೋ ಒಂದು ದುಃಖನ ನಾವು ನೋಡ್ತೀವಿ, ಯಾರೋ ಒಬ್ರು ಬರ್ತಾರೆ ನಮ್ಮ ಹತ್ರ, ತುಂಬಾ ಅವ್ರ ನೋವನ್ನ ಹೇಳ್ಕೊಳ್ತಾರೆ. ಅವಾಗ ನಮ್ಗೇನ್ ಅನ್ಸುತ್ತೆ ಅಂದ್ರೆ ಒಂಥರ ಪ್ರಪಂಚ ಎಲ್ಲ ಹೀಗೇನೆ, ಎಲ್ಲಾ ಕಡೆಗೂ ನೋವಿದೆ, ಅವ್ರ ಲೈಫಲ್ಲೂ ನೋವು, ಇವ್ರ ಲೈಫಲ್ಲೂ ನೋವು, ಎಲ್ಲಾ ಕಡೆಗೂ ನೋವಲ್ಲೇ ತುಂಬಿದೆ, ಜೀವನನೇ ಇಷ್ಟು ಅನ್ನೋ ತರದಲ್ಲೆಲ್ಲ ಸ್ಯಾಡ್ ಫೀಲಿಂಗಿಗೆ ನಾವು ಹೊರಟೋಗ್ಬಿಟ್ಟಿರ್ತೀವಿ. ಆಕ್ಚುಲಿ ನಮ್ಮ ಲೈಫಲ್ಲಿ ಆ ದಿನ ನೀವು ನಿಂತು ನೋಡಿದ್ರೆ ಖಂಡಿತವಾಗಿಯೂ ಏನು ಅಷ್ಟೊಂದೇನು ಮಿಸರೇಬಲ್ ಆಗಿರುವಂತ ಸಿಚುವೇಶನ್ಸ್ ಇರಲ್ಲ. ಬಟ್ ನಾವು ಇನ್ನೊಬ್ಬರ ದುಃಖನೇ ನಮ್ಮ ದುಃಖ ಅನ್ನೋ ತರದಲ್ಲಿ ತಗೊಂಡು ಅವ್ರ ದುಃಖನ ನಾವು ಫೀಲ್ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿರ್ತೀವಿ. ಯಾರೋ ಒಬ್ರು ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಅವಾಗ ನಾವು ಅವ್ರ ನೋವನ್ನ ಕೇಳಿಸ್ಕೊಂಡು ಫೋನ್ ಇಟ್ಮೇಲೂ ಕೂಡ ಅದೇ ಮೋಡಲ್ಲೇನೆ ಕ್ಯಾರಿ ಆಗ್ತಾ ಇರ್ತೀವಿ. ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ ನೀವು ವಿಡಿಯೋ ನೋಡ್ತೀರಾ, ಯಾರ್ದೋ ಲೈಫ್ ತುಂಬಾ ಕಷ್ಟದಲ್ಲಿರತ್ತೆ, ಆಗ್ಲೂ ಕೂಡ ಅಷ್ಟೇ, ಆ ವಿಡಿಯೋ ನೋಡಿ ಮುಗಿದ್ಮೇಲೂ ಕೂಡ ನಾವು ಅದನ್ನೇ ಇಡೀ ದಿನ ತಲೆಯಲ್ಲಿ ಓಡ್ತಾ ಇರತ್ತೆ, ಹುಷಾರಾಯ್ತೋ ಏನೋ, ಹೇಗಾಯ್ತೋ ಏನೋ ಅನ್ನೋ ಥರದಲ್ಲಿ ತಲೆಯಲ್ಲಿ ರನ್ ಆಗ್ತಾ ಇರುತ್ತೆ. ಯಾವ್ದೋ ಸೀರಿಯಲ್ಗಳನ್ನ ನೋಡಿದ್ರು ಕೂಡ ಅಷ್ಟೇ, ಅದು ಆಕ್ಚುಲಿ ರಿಯಲ್ ಸ್ಟೋರಿ ಅಲ್ಲ ಅನ್ನೋದು ನಮ್ಗೆ ಗೊತ್ತಿದ್ರು ಕೂಡ ಆ ಒಂದು ಏನ್ ಎಮೋಷನ್ಸ್ ಇರುತ್ತೆ, ಆ ಸ್ಯಾಡ್ನೆಸ್ ಇರುತ್ತೆ, ಕ್ಯಾರಿ ಆಗೋದಕ್ಕೆ ಶುರುವಾಗತ್ತೆ. ಫಸ್ಟ್ ಆಫ್ ಆಲ್ ಬೇರೆಯವರ ದುಃಖ ನಿಮ್ಮದಲ್ಲ ಅನ್ನೋದನ್ನ ಫಸ್ಟ್ ತಲೆಗೆ ಹಾಕೊಳ್ಳಿ. ಇನ್ನೊಬ್ಬರ ಲೈಫನ್ನ ಅವ್ರ ದುಃಖನ ಹೇಳ್ಕೊಂಡಾಗ ನೀವು ಎದುರುಗಡೆ ಇದ್ರೆ ಸಾಂತ್ವನ ಹೇಳಿ, ಖಂಡಿತವಾಗಿಯೂ ಸಾಂತ್ವನ ಹೇಳಿ. ಒಂದು ಕಂಪ್ಯಾಷನ್ ಖಂಡಿತವಾಗಿಯೂ ಕೂಡ ಇರಬೇಕು. ಅವ್ರ ಬಗ್ಗೆ ಒಂದು ಪ್ರೀತಿ ಅನುಕಂಪ ಪ್ರತಿಯೊಬ್ಬರ ಬಗ್ಗೆ ಕೂಡ ಇರಬೇಕು. ಆಸ್ ಎ ಹ್ಯೂಮನ್ ಬೀಯಿಂಗ್ ಒಂದು ಹ್ಯುಮ್ಯಾನಿಟಿ ಅದು. ಆದ್ರೆ ಅವ್ರ ದುಃಖ ನಮ್ದು ಅಂತ ನಾವು ತಗೋಬೇಕಾಗಿಲ್ಲ. ಅವ್ರ ಲೈಫಲ್ಲಿ ದುಃಖ ಇದ್ರೆ ಅದಕ್ಕೆ ತಕ್ಕನಾಗಿ ಸಾಕಷ್ಟು ಖುಷಿಗಳು ಕೂಡ ಇದ್ದಿರತ್ತೆ. ಆ ಮಿನಿಟಲ್ಲಿ ಅವ್ರು ಅದನ್ನ ಖುಷಿನ ಶೇರ್ ಮಾಡಿರಲ್ಲ, ದುಃಖ ಶೇರ್ ಮಾಡಿರ್ತಾರೆ ಅಷ್ಟೇ. ಸಾಕಷ್ಟು ಕೆಲವೊಂದ್ಸರಿ ಏನಾಗತ್ತೆ ಅಂದ್ರೆ, ಯಾರೋ ಒಬ್ರು ನಮಗ್ ಫೋನ್ ಮಾಡಿ ದುಃಖ ಹೇಳ್ಕೊಂಡಿರ್ತಾರೆ, ಅದಾದ್ಮೇಲೆ ಅವರ ದುಃಖದ ಇಂಟೆನ್ಸಿಟಿ ಕಡಿಮೆ ಆಗ್ಬಿಟ್ಟಿರುತ್ತೆ, ಅವ್ರ ಲೈಫ್ ನಾರ್ಮಲ್ ಆಗ್ಬಿಟ್ಟಿರುತ್ತೆ. ಆದ್ರೆ ನಾವು ಕೇಳಿರೋ ದುಃಖದ ಇನ್ಸಿಡೆಂಟ್ ಇರುತ್ತಲ್ಲ, ಅದನ್ನೇ ನೆನಪಿಸ್ಕೊಂಡು ನಾವು ಕೊರಗ್ತಾ ಇರ್ತೀವಿ ಇಲ್ಲಿ. ಆ ಥರದ ಸನ್ನಿವೇಶಗಳು ಕೂಡ ಆಗತ್ತೆ. ಹಾಗಾಗಿ ಬೇರೆಯವ್ರ ದುಃಖ ಅವ್ರದ್ದು, ನಮ್ಮದಲ್ಲ. ಅದ್ ನಾವು ನಮ್ಮದು ಅಂತ ತಗೋಬೇಕಾದ ಅಗತ್ಯ ಇಲ್ಲ. ಆದ್ರೆ ಅವ್ರಿಗೆ ಆ ಸಾಂತ್ವನ ಹೇಳಿ, ಅವ್ರಿಗೆ ಒಂದು ಸಹಾಯ ಆಗೋ ಅಂತ ಹಾಗಿದ್ರೆ ಒಂದು ಮೋರಲ್ ಆಗಿ ಸಪೋರ್ಟ್ ಆಗಿ ನಿಲ್ಲಿ, ಇಲ್ಲ ಏನಾದ್ರೂ ಸಜೆಷನ್ಸ್ ಕೊಡೋ ಹಾಗಿದ್ರೆ ಕೊಡಿ. ಆದ್ರೆ ಅವ್ರ ದುಃಖ ನಿಮ್ದು ಅಂತ ಖಂಡಿತವಾಗಿ ತಗೋಬೇಡಿ. ಯಾರ ದುಃಖನೂ ಕೂಡ ನಿಮ್ಮದಲ್ಲ. ನಿಮ್ಮ ಟ್ರೂ happiness ನಿಮ್ಮೊಳಗಡೆ ಇರುತ್ತೆ. ಇನ್ನೊಬ್ಬರ ದುಃಖನ ನಮ್ದು ಅಂತ ತಗೋಬೇಕಾಗಿಲ್ಲ. ಬಟ್ ನಮ್ಮ ಡ್ಯೂಟೀಸ್ ಏನು, ನಾವ್ ಏನ್ ಮಾಡ್ಬೋದು ಅವ್ರಿಗೆ ಅದನ್ನ ಮಾಡ್ಬೋದು. ದಯವಿಟ್ಟು ಯಾರಾದ್ರೂ ಪ್ರತಿದಿನ ಬಂದು ನಿಮ್ಮ ಹತ್ರ ದುಃಖ ಹೇಳ್ಕೊಳ್ತಾ ಇದ್ರೆ ಅವ್ರಿಗೊಂದು ಸಾಧ್ಯ ಆದ್ರೆ ಸಜೆಷನ್ಸ್ ಕೊಡಿ. ಸಜೆಷನ್ಸ್ ತಗೊಳ್ಳೋರೆ ಅಲ್ಲ ಅನ್ನೋ ಹಾಗಿದ್ದಾಗ ಅದನ್ನ ಕೇಳೋದ್ನ ಸ್ವಲ್ಪ ಕೇಳೋ ಕಿವಿನ ಕಿವುಡು ಮಾಡ್ಕೊಳ್ಳಿ. ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದ್ರೂ ಲೈಫ್ ತುಂಬಾ ದಿನ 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 ಮಿಸರೀಸ್ ಇರುತ್ತೆ, ಅದರಿಂದ ನಿಮ್ಮ ತಲೆಯಲ್ಲೂ ಕೂಡ ಅದೇ ವಿಷಯಗಳು ನೀವು ನೋಡಿ ಬಿಟ್ಟ ಮೇಲೂ ಕೂಡ ರನ್ ಆಗುತ್ತೆ ಅನ್ನೋ ಹಾಗಿದ್ರೆ ದಯವಿಟ್ಟು ಅವ್ರು ಯಾರ ವಿಡಿಯೋಸ್ಗಳನ್ನು ಕೂಡ ಸರ್ಚ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮೈಂಡಲ್ಲಿ ಒಂದು ಖುಷಿನ ಎನ್ಕರೇಜ್ ಮಾಡುವಂತ ಒಂದು ಪಾಸಿಟಿವ್ ಫೀಲಿಂಗ್ ಕೊಡುವಂತ ವಿಡಿಯೋಸ್ಗಳನ್ನ ಮಾತ್ರನೇ ನೋಡಿ. ಯಾಕೆಂದ್ರೆ ಅಲ್ಲಿಂದನೂ ಕೂಡ ಸಾಕಷ್ಟು ಒಂಥರ ಸ್ಯಾಡ್ ಎಮೋಷನ್ಸ್ಗಳು ಕ್ಯಾರಿ ಆಗತ್ತೆ. ಅಲ್ಟಿಮೇಟ್ಲಿ ಇನ್ನೊಬ್ಬರ ದುಃಖ ನಿಮ್ಮದಲ್ಲ, ಆದ್ರೆ ಆ ದುಃಖದಲ್ಲಿ ಇನ್ನೊಬ್ರು ದುಃಖ ಪಡ್ತಿರುವಾಗ ಸೆಲೆಬ್ರೇಟ್ ಮಾಡಿ ಅಂತ ನಾನು ಹೇಳ್ತಿಲ್ಲ. ಸಾಂತ್ವನ ಹೇಳಿ, ಅವರಿಗೆ ಒಂದು ಸಹಾಯ ಆಗೋ ಹಾಗಿದ್ರೆ ಸಹಾಯ ಮಾಡಿ. ಆದ್ರೆ ಅವ್ರ ದುಃಖನೇ ಅವರ ಎಮೋಷನ್ಸ್ ನಿಮ್ಮ ಎಮೋಷನ್ಸ್ ಅಂತ ಖಂಡಿತವಾಗ್ಲೂ ಕೂಡ ತಗೋಬೇಡಿ. ಆಲ್ರೆಡಿ ನಿಮ್ಮೊಳಗಿರೋ happiness ಹಾಗೇನೆ ಇರೋದಕ್ಕೆ ಬಿಡಿ. ನೆಕ್ಸ್ಟ್ ಇನ್ನೊಂದು ಮುಖ್ಯವಾಗಿ ನಾವು ಖುಷಿನ ಕಳ್ಕೊಳ್ಳೋದು ಎಲ್ಲಿ ಅಂತ ಅಂದ್ರೆ ಕಂಪ್ಲೇಂಟ್ಸ್ ಹೇಳೋದ್ರಲ್ಲಿ. ಲೈಫಲ್ಲಿ ಸಾಕಷ್ಟು ಕಂಪ್ಲೇಂಟ್ಸ್ಗಳಿರುತ್ತೆ. ಹಳೆ ಕಂಪ್ಲೇಂಟ್ಸ್ಗಳು 90 ಎಷ್ಟೋ ವರ್ಷಗಳಿಂದ ಇರೋ ಸ್ಟಾಕ್ ಇರೋ ಕಂಪ್ಲೇಂಟ್ಸ್ ಅನ್ನ ನಾವು ಸಾವಿರಾರು ಸರಿ ಆಲ್ರೆಡಿ ಹೇಳೇ ಆಗಿರುತ್ತೆ. ನಮ್ಮ ಫ್ರೆಂಡ್ಸ್ಗಳ ಜೊತೆಗೋ ಯಾರ್ದ್ರ ಜೊತೆಗೋ ಆಲ್ರೆಡಿ ಶೇರ್ ಮಾಡಿರ್ತೀವಿ ಆ ಕಂಪ್ಲೇಂಟ್ಸ್ ಅನ್ನ. ಬಟ್ ಸ್ಟಿಲ್ ಮತ್ತೆ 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 ಅವ್ರು ಯಾರೋ ಅವ್ರ ಮನೆ ವಿಷಯ ಹೇಳ್ತಿದ್ದಾರೆ ಅಂತಿದ್ದಂಗೆ, ಅವ್ರು ಯಾರೋ ಅತ್ತೆ ಮಾವಂದು ಹಸ್ಬೆಂಡು ಅಥವಾ ಇನ್ಯಾರದೋ ವಿಷಯದ ಬಗ್ಗೆ ಕಂಪ್ಲೇಂಟ್ಸ್ ಹೇಳ್ತಿದ್ದಾರೆ ಅಂತಿದ್ದಂಗೆ ನಾವು ನಮ್ಮ ಕಂಪ್ಲೇಂಟ್ಸ್ ಗಳನ್ನು ಶುರು ಮಾಡ್ಬಿಟ್ಟಿರ್ತೀವಿ. ಇಲ್ಲ ಯಾವುದೋ ಒಂದು ಸೋಷಿಯಲ್ ಇಶ್ಯೂಸ್ಗಳ ಬಗ್ಗೆ ಇರ್ಬೋದು, ಪಾಲಿಟಿಕ್ಸ್ ಬಗ್ಗೆ ಇರ್ಬೋದು, ಸಿಸ್ಟಮ್ಸ್ಗಳ ಬಗ್ಗೆ ಇರ್ಬೋದು, ಸಾಕಷ್ಟು ವಿಷಯಗಳ ಬಗ್ಗೆ ಯಾರೋ ಒಬ್ರು ಕಂಪ್ಲೇಂಟ್ ಶುರು ಮಾಡ್ತಿದ್ದಂಗೆ ನಾವು ನಮ್ಮ ಕಂಪ್ಲೇಂಟ್ಸ್ಗಳ ಲಿಸ್ಟ್ ಅನ್ನೇ ಶುರು ಮಾಡ್ಬಿಟ್ಟಿರ್ತೀವಿ. ದಯವಿಟ್ಟು ಅದನ್ನ ಮಾಡಬೇಡಿ. ಹಳೆ ಕಂಪ್ಲೇಂಟ್ಸ್ಗಳನ್ನ ಒಮ್ಮೆ ಹೇಳಿ ಆಗಿದೆ ತಾನೆ, ಮತ್ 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 ಅದೇ ಕಂಪ್ಲೇಂಟ್ಸ್ಗಳನ್ನ ಹೇಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ನೀವು ಮತ್ತೆ ಆ ಟಾಪಿಕ್ ಬಂತು ಅಂತಿದ್ದಂಗೆ ಸ್ಟೆಪ್ ಬ್ಯಾಕ್ ಮಾಡೋಕ್ ನಿಮಗೆ ಗೊತ್ತಿರ್ಬೇಕು. ಯಾರೋ ಒಬ್ರು ಆ ಟಾಪಿಕ್ ಈಗ ರೀಚ್ ಆಗ್ತಿದೆ, ಅವ್ರು ಕಂಪ್ಲೇಂಟ್ಸ್ ತುಂಬಾ ಹೇಳ್ತಿದ್ದಾರೆ, ನಾವು ಈಗ ಕಂಪ್ಲೇಂಟ್ಸ್ ಹೇಳೋದಕ್ಕೆ ಶುರು ಮಾಡ್ತೀವಿ ಅಂತ ನಿಮಗೆ ಗೊತ್ತಾದಾಗ ಒಂದ್ ಹೆಜ್ಜೆ ಹಿಂದೆ ಸರೀರಿ ದಯವಿಟ್ಟು. ಅದೇ ಕಂಪ್ಲೇಂಟ್ಸ್ಗಳನ್ನ ಲೈಫಲ್ಲಿ ಮತ್ತೆ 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 ರಿಪೀಟೆಡ್ ಆಗಿ ಯಾರ ಹತ್ರನೂ ಹೇಳಕ್ ಹೋಗ್ಬೇಡಿ. ಯಾಕೆಂದ್ರೆ ನೀವು ಕಂಪ್ಲೇಂಟ್ಸ್ಗಳನ್ನ ಹೇಳಕ್ ಶುರು ಮಾಡ್ತಿದ್ದಂಗೆ ಒಂದಲ್ಲ 10 ಕಂಪ್ಲೇಂಟ್ಸ್ಗಳು ತಲೆಗೆ ಬರೋದಕ್ಕೆ ಶುರುವಾಗುತ್ತೆ. ನೀವು ಹೇಳಿ ಆಚೆ ಬಂದ ಮೇಲೆ ನಿಮ್ ಮೈಂಡು ಮುಂಚೆ ಇದ್ದಿದ್ದಕ್ಕಿಂತ ಇನ್ನೂ ಜಾಸ್ತಿ ಮೆಸ್ಅಪ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಕಂಪ್ಲೇಂಟ್ಗಳ ಬಗ್ಗೆ ಫೋಕಸ್ ಮಾಡಬೇಡಿ, ಲೈಫಲ್ಲಿ ಆಲ್ರೆಡಿ ಇರೋ ಬ್ಲೆಸ್ಸಿಂಗ್ಸ್ಗಳ ಬಗ್ಗೆ ಫೋಕಸ್ ಮಾಡಿ. ಲೈಫಲ್ಲಿ happiness ಮೇಂಟೈನ್ ಆಗುತ್ತೆ ಮೇನ್ ಆಗಿ. ಹಾಗೆ ಇನ್ನೊಂದು ಮುಖ್ಯವಾಗಿ ನಾವು ಖುಷಿಯಾಗಿರೋದಕ್ಕೆ ಏನೋ ಒಂದು ಸನ್ನಿವೇಶ ಬಂದ್ರೆ, ಒಂದು ಮೂಮೆಂಟ್ಸ್ ಬಂದ್ರೆ ಮಾತ್ರ ಖುಷಿಯಾಗಿರ್ಬೇಕು ಅನ್ನೋ ಥರದಲ್ಲಿ ಭಾವಿಸ್ಬಿಡ್ತೀವಿ. ಖುಷಿಯಾಗಿರೋದು ನಿಮ್ಮ ಹಕ್ಕು, ಪ್ರತಿ ಒಬ್ಬರ ಹಕ್ಕು. ಲೈಫಲ್ಲಿ ಪ್ರತಿ ಒಬ್ರು ಕೂಡ ಖುಷಿಯಾಗಿ ಬದುಕ್ಬೋದು, ಅದ್ ನಿಮ್ ರೈಟ್ಸ್, ಅದನ್ನ ಅರ್ಥ ಮಾಡ್ಕೊಳ್ಳಿ. ಹಾಗಂತ ನಮ್ ಖುಷಿಗೆ ಇನ್ನೊಬ್ರಿಗೆ ತೊಂದರೆ ಕೊಡಿ ಅಂತಲ್ಲ ನಾನು ಹೇಳ್ತಿರೋದು, ಯಾರಿಗೂ ತೊಂದರೆ ಕೊಡೋದು ಬೇಡ. ಬಟ್ ಆದ್ರೆ ನಮ್ಮ ಒಳಗಡೆ, ನಮ್ಮ ಮನಸ್ಸಿನ ಒಳಗಡೆ ನಾವು ಖುಷಿಯಾಗಿರೋದಕ್ಕೆ ಖಂಡಿತವಾಗಿಯೂ ಕೂಡ ಪ್ರತಿ ಒಬ್ರಿಗೂ ರೈಟ್ಸ್ ಇದೆ. ಸುತ್ತಲಿರೋ ಸಿಚುಯೇಷನ್ಸ್ ಪರ್ಫೆಕ್ಟ್ ಆಗಿದ್ರೆ ಮಾತ್ರ ನಾವು ಖುಷಿಯಾಗಿರ್ಬೇಕು ಅಂತ ಖಂಡಿತವಾಗಿಯೂ ಕೂಡ ಇಲ್ಲ. ಸುತ್ತಲಿರೋ ಸಿಚುಯೇಷನ್ಸ್ ಪರ್ಫೆಕ್ಟ್ ಆಗ್ಲಿ ಅಂತ ನೀವು ಕಾಯ್ತಾ ಕೂತ್ರೆ ಯಾವತ್ತೋ ಒಂದಿನ ನೀವು ಖುಷಿಯಾಗಿರ್ಬೋದು, ಇಲ್ಲೇನೂ ಇರ್ಬೋದು. ಸೊ ದಯವಿಟ್ಟು ಸಿಚುಯೇಷನ್ಸ್ ಹೇಗೆ ಇದೆಯೋ ಆಸ್ it is, ಇವತ್ತು ಈ ಕ್ಷಣದಲ್ಲೇ ನಾನು ಖುಷಿಯಾಗಿದ್ದೀನಿ ಅನ್ನೋದನ್ನ ಬಿಲೀವ್ ಮಾಡಿ. ಸಿಚುಯೇಷನ್ಸ್ ಹೇಗಿದೆಯೋ ಆಸ್ it is ಇರಲಿ, ಆ ಸಿಚುಯೇಷನ್ಸ್ಗಳು ನಿಮ್ಮ ಖುಷಿಯನ್ನ ಡಿಫೈನ್ ಮಾಡೋದಕ್ಕೆ ಬಿಡಬೇಡಿ. ನಿಮ್ಮ ಮನ್ಸಲ್ಲಿ ನೀವು ಖುಷಿಯಾಗಿರೋದಕ್ಕೆ ನಿಮ್ಗೆ ಖಂಡಿತವಾಗಿಯೂ ಕೂಡ ರೈಟ್ಸ್ ಇರುತ್ತೆ. ಏನೋ ಒಂದು ಆದ್ರೆ ಖುಷಿ ಆಗ್ತೀನಿ, ಮಕ್ಕಳು ನೀಟಾಗಿ ಬಿಹೇವ್ ಮಾಡಿದ್ರೆ ಖುಷಿ ಆಗ್ತೀನಿ, ಇಲ್ಲ ಮನೆಯಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿ ಹೋದ್ರೆ, ರಿಲೇಶನ್ಶಿಪ್ಸ್ಗಳು ಪರ್ಫೆಕ್ಟ್ ಆಗಿ ಹೋದ್ರೆ ಖುಷಿಯಾಗಿರ್ತೀನಿ, ಇಲ್ಲ ಏನೋ ಕಾರ್ ತಗೊಂಡ್ರು ಇನ್ನೊಂದೇನೋ ಶಾಪಿಂಗ್ ಮಾಡಿದ್ರು ಖುಷಿಯಾಗಿರ್ತೀನಿ, ಆ ಥರ ನೀವು ಅಂದ್ಕೊಂಡ್ರೆ ಆ ಖುಷಿ ಕ್ಷಣಿಕ ಅಷ್ಟೇ ಹೊರತು ಅದು ಪರ್ಮನೆಂಟ್ happiness ಅಲ್ಲ. ಸೊ ಸುತ್ತಲಿರೋ ಸಿಚುಯೇಷನ್ಸ್ಗಳ ಕೈಗೆ ನಿಮ್ಮ ಖುಷಿಯನ್ನ ಒಪ್ಪಿಸ್ಬೇಡಿ. ನಿಮ್ಮ ಖುಷಿ ನಿಮ್ಮೊಳಗಡೆ ಇರೋದು. ಸೊ ಯಾವತ್ತು ಕೂಡ ಪ್ರತಿದಿನ ಪ್ರತಿ ಕ್ಷಣ ಈ ಮಿನಿಟ್ ಇಂದನೇ ನೀವು ಖುಷಿಯಾಗಿರೋದಕ್ಕೆ ನಿಮ್ಗೆ ರೈಟ್ಸ್ ಇದೆ. Just be happy. ನಾನು ಇಷ್ಟರವರೆಗೂ ನಿಮ್ಮ ಹತ್ರ ಹೇಳ್ಕೊಂಡು ಬಂದಿದ್ದು ಇದನ್ನೇ, ಖುಷಿಯಾಗಿರಿ, ಜಸ್ಟ್ ಬಿ ಹ್ಯಾಪಿ. ಇದಕ್ಕೆ ಸಿಚುಯೇಷನ್ಸ್ಗಳು ಪರ್ಫೆಕ್ಟ್ ಆಗಿರ್ಬೇಕಿಲ್ಲ, ಅಥವಾ ನಿಮ್ಮ ಸುತ್ತಲೂ ಯಾರೋ ಬಂದು ನಿಮ್ಮನ್ನ ಖುಷಿ ಪಡಿಸ್ಬೇಕಾಗಿಲ್ಲ, ಅಥವಾ ಇನ್ಯಾರೋ ದುಃಖದಲ್ಲಿದ್ದಾರೆ ಅಂತ ನೀವು ಖುಷಿನ ಪೋಸ್ಟ್ಪೋನ್ ಮಾಡ್ಬೇಕಾಗಿಲ್ಲ. ಜಸ್ಟ್ ಖುಷಿ ನಿಮ್ಮೊಳಗಡೆ ಆಲ್ರೆಡಿ ಇದೆ. Just enjoy that, just enjoy that. ಒಮ್ಮೆ ನೀವು ಈ ರೀತಿ ಬದುಕೋದಕ್ಕೆ ಶುರು ಮಾಡಿದ್ರೆ ನಿಮಗೆ ಸುತ್ತಲಿರೋ ಕಂಪ್ಲೇಂಟ್ಸ್ಗಳನ್ನ ಹೇಳೋದು ಬಿಟ್ರೆ ಬ್ಲೆಸ್ಸಿಂಗ್ಸ್ಗಳು ಕಾಣ್ತಾ ಹೋಗುತ್ತೆ. ನಿಮ್ಮ ಹತ್ರ ಏನ್ ಇದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ತಾ ಹೋಗ್ತೀರಾ. ಖುಷಿ ಡಿಸ್ಟರ್ಬ್ ಆಗುವಂತ ಸಿಚುಯೇಷನ್ಸ್ಗಳನ್ನ ಅವಾಯ್ಡ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಅಥವಾ ಒಂದು ಬಾಡಿನಲ್ಲಿ ಎನರ್ಜಿನೂ ಕೂಡ ಅದೇ ರೀತಿ ಮೇಂಟೈನ್ ಆಗ್ತಾ ಹೋಗುತ್ತೆ. ಒಂದು ಹೈ ಎನರ್ಜಿ ಇರುತ್ತೆ, ಒಂದು ಎನರ್ಜೆಟಿಕ್ ಆಗಿರ್ತೀವಿ, ಇಡೀ ದಿನ ಒಂದು ಕೆಲಸ ಮಾಡೋದಕ್ಕೂ ಕೂಡ ಒಂದು ಮೋಟಿವೇಶನ್ ಇರುತ್ತೆ.
ಲೈಫನ್ನು ಖುಷಿಯಿಂದ ಬದುಕಿ, ಯಾವುದೋ ಚಿಕ್ಕ ಪುಟ್ಟ ವಿಷಯಗಳ ಹಿಂದೆ ಬಿದ್ದು ಅಥವಾ ಯಾರ್ದೋ ಒಂದು ವಿಷಯದ ಹಿಂದೆನೋ ಅಥವಾ ಇನ್ಯಾವುದೋ ಪರ್ಫೆಕ್ಷನ್ ಹಿಂದೆನೋ ಬಿದ್ದು ಖುಷಿಯನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅಂತ ಅಂದ್ಕೋಬಹುದು. ಅಥವಾ ನನ್ನ ಲೈಫಲ್ಲಿ ನಾನು ಹ್ಯಾಪಿ ಆಗಿರೋದ್ರ ಮೇನ್ ಹಿಂದಿನ ರೀಸನ್ನೇ ಇದು. ಒಂದು ಗ್ರ್ಯಾಟಿಟ್ಯೂಡು, ಇರೋ ಬ್ಲೆಸ್ಸಿಂಗ್ಸ್ಗಳನ್ನ ನಾನು ಯಾವತ್ತೂ ಕೂಡ ಕೌಂಟ್ ಮಾಡ್ತೀನಿ. ಇನ್ನು ಮಿಕ್ಕಿರೋದು ಈ ಥರದ ವಿಷಯಗಳಲ್ಲಿ ಯಾವ್ದು ನನ್ನ ಖುಷಿಯನ್ನ ದೂರ ಅದು ಸ್ವಲ್ಪ ಮಾಸ್ ಹಾಗೆ ಫೇಡ್ ಆಗತ್ತೆ ಎಮೋಷನ್ಸು ಅಂತ ನನಗನ್ಸುತ್ತೋ ಅದರಿಂದ ನಾನು ದೂರ ಇರ್ತೀನಿ. ಕೆಲವೊಮ್ಮೆ ಕೇಳಿಸ್ಕೊಳ್ಳೋದನ್ನ ಅವಾಯ್ಡ್ ಮಾಡೋಕ್ಕಾಗಲ್ವಾ, ಆ ಟೈಮಲ್ಲಿ ಅಟ್ಲೀಸ್ಟ್ ಕೇಳೋ ಕಿವಿನ ಕಿವುಡಾಕ್ಸ್ಕೊಳ್ಳೋದು ಅಷ್ಟೇನೆ. ಯಾಕಂದ್ರೆ ಕೆಲವೊಮ್ಮೆ ಕಂಪ್ಲೇಂಟ್ಸ್ಗಳನ್ನ ಅಥವಾ ಇನ್ಯಾರ್ದೋ ವಿಷಯಗಳನ್ನ ಮಾತಾಡ್ತಿರುವಾಗ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಡ್ಯೂರೇಷನ್ ಅನ್ನ ಕಡಿಮೆ ಮಾಡ್ತೀನಿ, ಇಲ್ಲ ಕೇಳೋ ಕಿವಿನ ಕಿವುಡಾಗಿಸ್ಕೊಳ್ತೀನಿ, ಇಲ್ಲ ಏನಾದರೂ ಆನ್ಲೈನ್ ಅಥವಾ ಸೋಷಿಯಲ್ ಮೀಡಿಯಾದಿಂದ ಯಾವ್ದಾದ್ರು ಒಂದು ಯಾರ್ದೋ ಲೈಫ್ ನೋಡಿದಾಗ ನನಗೂ ಅದು ಡಿಸ್ಟರ್ಬ್ ಆಗ್ತಿದೆ ಅಥವಾ ಅದು ನನ್ನ ತಲೆಯಲ್ಲಿ ರನ್ ಆಗ್ತಿದೆ ಅಂತ ಅನ್ಸಿದಾಗ ನಾನು ಅವ್ರ ವೀಡಿಯೋಸ್ಗಳನ್ನ ನೋಡೋದನ್ನ ಸ್ಟಾಪ್ ಮಾಡ್ತೀನಿ. ಸೊ ಸಾಕಷ್ಟು ವೇಗಳಿಂದ ಡಿಸ್ಟರ್ಬ್ ಆಗೋದನ್ನ ಅವಾಯ್ಡ್ ಮಾಡ್ತೀನಿ. ಆಲ್ರೆಡಿ ನನ್ನೊಳಗಡೆ ಸಾಕಷ್ಟು ಖುಷಿ ಇದೆ ಅನ್ನೋದನ್ನ ನಾನು ಬಿಲೀವ್ ಮಾಡ್ತೀನಿ. ಟ್ರಸ್ಟ್ ಮೀ, ನಿಮ್ಮ ಟ್ರೂ ನೇಚರೇ happiness, ಟ್ರೂ ನೇಚರೇ ಖುಷಿಯಾಗಿರೋದು, ಅದು ಆಲ್ರೆಡಿ ನಿಮ್ಮೊಳಗಡೆ ಇದೆ, ಅದನ್ನ ಎಂಜಾಯ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಹೊಸಬರಾಗಿದ್ರೆ dishira vlogsನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದ. ಹಾಗೆ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗಿ ಕೂಡ ಓದ್ತೀನಿ.